ಹೊನ್ನಾಳಿ ಚಂದ್ರಶೇಖರ್ ಅವರೇ, ಅಯೋಧ್ಯೆಯಲ್ಲಿ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆಯ ನಂತರ ಇದೀಗ ಭಕ್ತರಿಗೆ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಆದ್ರೆ ಅಲ್ಲಿ ನೂಕುನುಗ್ಗಲು ಉಂಟಾಗಿದೆ. ಸದ್ಯ ರಾಮ ಮಂದಿರದಲ್ಲಿ ಪರಿಸ್ಥಿತಿ ಹೇಗಿದೆ?
ಈಗಾಗಲೇ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಆ ಮೂರ್ತಿ ಮೊದಲನೇ ದಿನ ಬರೀ ಕೇವಲ ವಿ I ಪಿಗಳಿಗೆ ವಿ I ಪಿಗಳಿಗೆ ಮಾತ್ರ, ಆಹ್ವಾನಿತರಿಗೆ ಮಾತ್ರ ಅಲ್ಲಿ ಅವಕಾಶ ಇತ್ತು. ಬೇರೆ ಯಾರಿಗೂ ಸಹ ಅಲ್ಲಿ ಅವಕಾಶ ಇತ್ತಿಲ್ಲ. ಮತ್ತೆ ಎಲ್ರಿಗೂ ಏನ್ ಹೇಳಿದ್ರು ಅಂದ್ರೆ, ಇಪ್ಪತ್ತೆರಡನೇ ತಾರೀಕು ನಂತರ ಯಾರು ಬೇಕಾದ್ರೂ ಹೋಗಿ, ಸಾರ್ವಜನಿಕರಿಗೂ ಸಹ ಅವಕಾಶ ಇರುತ್ತೆ, ಇಪ್ಪತ್ತೆರಡನೇ ತಾರೀಕು ನಂತರ ಅಲ್ಲಿ ಹೋಗಿ ದರ್ಶನವನ್ನು ಪಡಿಬಹುದು ಅಂತಕ್ಕಂಥ ಸೂಚನೆಯನ್ನ ಮೊದಲನೇ ಆ ಟ್ರಸ್ಟ್ ಮೊದಲನೇ ಹೇಳಿತ್ತು. ಹಾಗಾಗಿ ಇಪ್ಪತ್ತೆರಡನೇ ತಾರೀಕು ಯಾರಿಗೂ ಪ್ರವೇಶ ಇದ್ದಿಲ್ಲ, ಯಾರು ಎಲ್ಲರೂ ಸಹ ಹೋಗ್ಬೇಕು ಅಂತ ಇದ್ರು. ಈಗ ಇಪ್ಪತ್ತ್ ಮೂರನೇ ತಾರೀಕು ಆ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ಆದ ಮರುದಿನ ಎಲ್ಲರೂ ಸಹ ರಾಮಲಲ್ಲಾ ಮೂರ್ತಿ ವಿಗ್ರಹ ದರ್ಶನಕ್ಕೆ ಅಲ್ಲಿಗೆ ಹೋಗಿದ್ದಾರೆ. ಅಯೋಧ್ಯೆಯಲ್ಲಿ ಶ್ರೀ ರಾಮ ಮಂದಿರದಲ್ಲಿ ಈಗ ಸಾಕಷ್ಟು ನೂಕು ನೂಗಲು ಉಂಟಾಗಿದೆ. ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಅಯೋಧ್ಯೆಗೆ ಬರ್ತಾ ಇದ್ದಾರೆ. ಹಾಗಾಗಿ ಅವ್ರನ್ನೆಲ್ಲರನ್ನೂ ಸಹ ಪರಿಕ್ರಮದಲ್ಲಿ ಸರತಿ ಸಾಲಿನಲ್ಲಿ ಹೋಗ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆದ್ರೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಕ್ತರು ಅಲ್ಲಿ ಈ ಬಂದಿರೋದ್ರಿಂದ ನೂಕು ನೂಕಲು ಉಂಟಾಗಿದೆ. ದೇಶದ ವಿವಿಧ ಕಡೆಯಿಂದ, ವಿವಿಧ ರಾಜ್ಯಗಳಿಂದ ಈಗ ಅಯೋಧ್ಯೆಗೆ ಜನರು ಬರ್ತಾ ಇದ್ದಾರೆ ರಾಮಲಲ್ಲಾನ ದರ್ಶನ ಮಾಡ್ಲಿಕ್ಕೆ. ಹಾಗಾಗಿ ಮೊದಲನೇ ದಿನ ಏನು ಆ, ಮಾಧ್ಯಮಗಳ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರು ಅಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡಿದ್ದನ್ನ ನೋಡಿದ್ದು, ಇಡೀ ದಿನ ಮಾಧ್ಯಮಗಳಲ್ಲಿ ಬಂದಂತ ಸುದ್ದಿಯನ್ನು ನೋಡಿದ್ರು. ಈಗ ಎರಡನೇ ದಿನ, ಪ್ರತಿಷ್ಠಾಪನೆಯಾದ ಎರಡನೇ ದಿನ ಎಲ್ಲರೂ ಸಹ ಅಲ್ಲಿಗೆ ಬಂದಿದ್ದಾರೆ. ಅವರನ್ನ ನಿಯಂತ್ರಣ ಮಾಡ್ಲಿಕ್ಕೆ ಅಲ್ಲಿ ಸ್ಥಳೀಯವಾಗಿ ಭದ್ರತೆಯನ್ನು ವ್ಯವಸ್ಥೆ ಮಾಡಲಾಗಿದೆ. ಆ, ಆದ್ರೂ ಸಹ ಜನರ ಸಂಖ್ಯೆ ದೊಡ್ಡ ಸಂಖ್ಯೆಯಲ್ಲಿ ಈಗ ಅಯೋಧ್ಯೆಯಲ್ಲಿ ನೆರೆದಿದ್ದಾರೆ, ರಾಮಲಲ್ಲಾನ ದರ್ಶನಕ್ಕೆ ಮುಂದಾಗಿದ್ದಾರೆ. ನಯನ.
ಓಕೆ, ಇದೀಗ ರಾಮ ಮಂದಿರದಲ್ಲಿ ರಾಮಲಲ್ಲನ ದರ್ಶನಕ್ಕೆ ತಾತ್ಕಾಲಿಕವಾಗಿ ಬ್ರೇಕ್ ಹಾಕಲಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಏನಿದೆ ಮಾಹಿತಿ?
ನಯನ, ಈಗ ಅಲ್ಲಿ ಸಾರ್ವಜನಿಕರ ಸಂಖ್ಯೆ ಮತ್ತೆ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿದ್ರಿಂದ ಮಂದಿರದ ಒಳಗೆ ಅಷ್ಟು ಜನಕ್ಕೆ ಒಟ್ಟಿಗೆ ಪ್ರವೇಶ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಮತ್ತೆ ಸರದಿ ಸಾಲಿನಲ್ಲಿ ಅವರನ್ನ ಬರೋ ಹಾಗೆ ಮಾಡ್ಲಿಕ್ಕೂ ಸಹ ಸದ್ಯಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಈಗ ತಾತ್ಕಾಲಿಕವಾಗಿ ದರ್ಶನವನ್ನ ನಿಲ್ಲಿಸಿದ್ದಾರೆ. ಮತ್ತೆ ಸ್ವಲ್ಪ ಹೊತ್ತಿನ ನಂತರ ಅಲ್ಲಿ ಏನು ಎಲ್ಲ ವ್ಯವಸ್ಥಿತವಾಗಿ ಸಾಲು ನಿರ್ಮಾಣವಾದ ನಂತರ ಮತ್ತೆ ಜನರಲ್ಲೂ ಸಹ ಸಾವಧಾನ ತಕ್ಕಂತ ಒಂದು ವಾತಾವರಣ ಅಲ್ಲಿ ನಿರ್ಮಾಣ ಆದ ನಂತರ ಮತ್ತೆ ದರ್ಶನಕ್ಕೆ ಅವಕಾಶ ಮಾಡಿಕೊಡಬಹುದು. ಈಗ ಅಲ್ಲಿ ಸಾಲುಗಳನ್ನ ನಿಯಂತ್ರಣ ಮಾಡಕ್ ಆಗದಿರೋ ಅಷ್ಟು ಜನರು ಅಲ್ಲಿ ಬಂದಿದ್ರಿಂದ ರಾಮಲಲ್ಲನ ದರ್ಶನಕ್ಕೆ ಮತ್ತೆ ಆ ಆ ರಾಮ ಮಂದಿರದ ಒಳಗೆ ಜನಜಂಗುಳಿ ಉಂಟಾಗಿದ್ರಿಂದ ಈಗ ತಾತ್ಕಾಲಿಕವಾಗಿ ದರ್ಶನವನ್ನ ಸ್ಥಗಿತಗೊಳಿಸಲಾಗಿದೆ. ಬಹುಶಃ ಇವೆಲ್ಲವೂ ವಾತಾವರಣ ತಿಳಿಯಾದ ಮೇಲೆ, ಸ್ವಲ್ಪ ನೂಕು ನುಗ್ಗಲು ಕಡಿಮೆ ಆದ ಮೇಲೆ ಮತ್ತೆ ದರ್ಶನ ಆರಂಭ ಆಗುವುದು ನಯನ.
ಓಕೆ, ಪೊಲೀಸರು ಇದೀಗ ಭಕ್ತರನ್ನ ನಿಯಂತ್ರಣ ಮಾಡೋದಕ್ಕೆ ಏನೆಲ್ಲ ಕ್ರಮಗಳನ್ನ ಕೈಗೊಂಡಿದ್ದಾರೆ?
ಎಲ್ಲ ಬಹಳ ಮುಖ್ಯವಾಗಿ ರಾಮಲಲ್ಲಾ ಮೂರ್ತಿ ದರ್ಶನಕ್ಕೆ ಅಲ್ಲಿ ಪರಿಕ್ರಮ ಅಂತ ಏನೊಂದು ದಾರಿಯನ್ನ ಮಾಡಿದ್ದಾರೆ, ಆ ಮಾರ್ಗದ ಮೂಲಕವೇ ಹೋಗ್ಬೇಕಾಗತ್ತೆ. ಅಲ್ಲಿ ಹೋಗಿ ರಾಮಲಲ್ಲನ ದರ್ಶನ ಮಾಡ್ಬೇಕಾಗತ್ತೆ. ಆ ಪರಿಕ್ರಮದಲ್ಲಿ ಈಗ ಮೊಟ್ಟ ಮೊದಲನೇದಾಗಿ ಸಾಲುಗಳನ್ನ ಜನರು ಸಾವಧಾನದಿಂದ ಮುಂದೆ ಸಾಗುವ ರೀತಿಯಲ್ಲಿ ಆ, ಒಂದು ವ್ಯವಸ್ಥೆಯನ್ನ ಮಾಡ್ಬೇಕು. ಮತ್ತೆ ಬಹಳ ಮುಖ್ಯವಾಗಿ Ayodye ಜಿಲ್ಲಾಡಳಿತ ಅಲ್ಲಿ ಈಗ ಒಂದು ಪ್ರಯತ್ನ ಏನ್ ಮಾಡ್ತಾ ಇದೆ ಅಂದ್ರೆ, ಯಾರ್ಯಾರು ಬಂದಿರೋ ರಾಮಲಲ್ಲನ ದರ್ಶನಕ್ಕೆ, ಮೂರ್ತಿಯ ದರ್ಶನಕ್ಕೆ ಎಲ್ಲರಿಗೂ ಸಹ ದರ್ಶನ ಆಗೇ ಆಗುತ್ತೆ ಅನ್ನುವಂತ ಭರವಸೆಯನ್ನ ಅಲ್ಲಿ ನೆರೆದವರಿಗೆ ಕೊಡ್ಬೇಕು. ಇಲ್ಲ ಅಂತಂದ್ರೆ ದರ್ಶನ ಸಾಧ್ಯ ಆಗುತ್ತೋ ಇಲ್ವೋ ಅನ್ನೋ ಆತಂಕದಲ್ಲೇನೆ ನೂಕು ನುಗ್ಲಾಗುತ್ತೆ. ಹಾಗಾಗಿ ಎಷ್ಟೇ ತಡ ಆಗ್ಲಿ, ಎಷ್ಟೇ ಗಂಟೆಗಳಾಗ್ಲಿ ಎಲ್ರಿಗೂ ಸಹ ದರ್ಶನಕ್ಕೆ ಅವಕಾಶ ಆಗುತ್ತೆ ಅನ್ನುವಂತ ಭರವಸೆಯನ್ನ ಅಲ್ಲಿ Ayodye ಜಿಲ್ಲಾಡಳಿತ ಏನಿದೆ ಅದು ಅಲ್ಲಿ ಮಾಡ್ಬೇಕಾಗತ್ತೆ. ಹಾಗಾಗಿ ಅದನ್ನ ಭರವಸೆಯನ್ನ ಮೊದಲು ಕೊಟ್ರೆ ಜನರು ಸಾವಧಾನದಿಂದ ಆ ಪರಿಕ್ರಮದ ಮೂಲಕ ಸಾಗಿ ದರ್ಶನ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ಪ್ರಯತ್ನವನ್ನ ಬಹುಶಃ ಅಲ್ಲಿ ಜಿಲ್ಲಾಡಳಿತ ಮತ್ತು ಉತ್ತರ ಪ್ರದೇಶ ಸರ್ಕಾರ ಮಾಡ್ತಾ ಇರುವುದು ಅಂತ ಅನ್ಸುತ್ತೆ. ಹಾಗಾಗಿ ತಾತ್ಕಾಲಿಕವಾಗಿ ಈಗ ಬಂದ್ ಮಾಡ್ಲಾಗಿದೆ. ಆ ಮುಖ್ಯವಾಗಿ ಸಾಲಲ್ಲಿ ಸಾವಧಾನದಿಂದ ಮುಂದೆ ಸಾಗಿ ದರ್ಶನ ಪಡೆಯುವಂತಾದ್ರೆ ಅದು ಬಗೆಹರುವ ಸಾಧ್ಯತೆ ಇದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.